ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಾಗಲಕೋಟೆಯಲ್ಲಿ ನಡೆದಂಥ ಕೃಷಿ ಮೇಳದಲ್ಲಿ ಈ ಹೂಗಳ ಪ್ರದರ್ಶನವನ್ನು ಮತ್ತು ಅದರ ಜೊತೆಗೆ ಬಂದಂಥ ಜನರಿಗೆ ಈ ಹೂಗಳ ಆಕರ್ಷಣೀಯವಾಗಿ ಪಾಟ್ಗಳನ್ನು ತಯಾರು ಮಾಡಿ, ಆ ಪಾಟ್ಗಳಲ್ಲಿ ಈ ಹೂಗಳನ್ನಿಟ್ಟು ಹಲವಾರು ಬಗೆಯ ಹೂಗಳನ್ನು, ಹಲವಾರು ಬಗೆಯ ಪಾಟ್ಗಳನ್ನು ತಯಾರು ಮಾಡಿ ಬಿದಿರಿನಿಂದ ಹಲವಾರು ವಿವಿಧ ವಿವಿಧ ಬೇರೆ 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 ತೆರನಾದ ತಳಿಯ ಹೂಗಳನ್ನು ಈ ಒಂದು ಬಂದಂಥ ಆ ಒಂದು ಕೃಷಿ ಮೇಳಕ್ಕೆ ಬಂದಂಥ ಎಲ್ಲರಿಗೂ ಒಂದು ಮುದ ನೀಡುವಂಗೆ ಮಾಡ್ಯಾರ. ಅದೇ ತೆರನಾಗಿ ನಮ್ಮ ಮನೆ ಮುಂದೆ ಸ್ಪೇಸ್ ಕಡಿಮೆ ಇದ್ರೆ ನಾವು ಯಾವ ತೆರನಾಗಿ ಈ ಹೂಗಳನ್ನು ಬಳಸ್ಕೋಬೋದು ಅನ್ನೋದನ್ನು ಇಲ್ಲಿ ಐತೆ ನೋಡ್ರಿ. ಈ ಪಾಟ್ ಇಟ್ಟರೆ ಈ ಪಾಟ್ ಥರ ಮಾಡಿ ನಾವು ಕಟನ್ಸ್ರಿ ಥರ ಮಾಡ್ಕೊಂಡು ಅದಕ್ಕೆ ಸ್ಟ್ಯಾಂಡಿಗೆ ಅದ ಥರ ಪಾಟನ್ನು ಹಾಕ್ಕೋಬೋದು. ಮತ್ತು ಅದೇ ಥರನಾಗಿ ಯಾವ್ಯಾವ ಹೂ ಅದಾವಲ್ಲ, ಆ ಹೂವಕ್ಕೆ ಏನಂತಾರೆ ಅಂಥೇಳಿ ಹೆಸರನ್ನು ಕೂಡ ಬರೆದಿಟ್ಟಾರೆ ನೋಡಿ ಸ್ನೇಹಿತರೆ ಇಲ್ಲೇ. ಆ ಹೂವಕ್ಕೆ ಒಂದಿಷ್ಟು ಹೂಗಳಿಗೆ ನಮ್ಗೆ ಹೆಸರೇ ಗೊತ್ತಿರೋದಿಲ್ಲ, ಬಟ್ ಹೂವು ಅನ್ನೋದು ಗೊತ್ತಿರ್ತೈತೆ, ಆದ್ರೆ ಆ ಹೂವಿನ ಹೆಸರುಗಳು ಗೊತ್ತಿರೋದಿಲ್ಲ, ಅವನು ಯಾವ ಥರ ಜೋಡಣೆ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಈ ಥರ ಒಂದಿಷ್ಟು ವಿಶೇಷವಾದಂಥ ಒಂದಿಷ್ಟು ಹಲವಾರು ವಿಷಯಗಳು, ಹೊಸ ಹೊಸ ವಿಷಯಗಳು ಈ ಒಂದು ಕೃಷಿ ಮೇಳದಲ್ಲಿ ನಮಗೆ ಗೊತ್ತಾಗ್ತಾವೆ ಅಂತ ಹೇಳ್ಬೋದು. ಅದೇ ಥರನಾಗಿ ಈ ಒಂದು ಕೃಷಿ ಮೇಳದಲ್ಲಿ ನೋಡಿರಿ, ಇದು ಆರ್ಥಿಕವಾಗಿ ವೆಜಿಟೇಬಲ್ಗಳಿಂದ ತಯಾರು ಮಾಡಿದಂಥ ಮನುಷ್ಯನ ಚಿತ್ರ ನೋಡ್ರಿ ಇದು. ಇಲ್ಲಿ ಸುತ್ತ ಕಡೆ ಬೆಂಡೆಕಾಯಿ, ಗಾಜ್ರಿ, ಉಳ್ಳಾಗಡ್ಡಿ ಎಲ್ಲವುಗಳಿಂದ ನಿರ್ಮಾಣ ಮಾಡಿದಂಥ ವೆಜಿಟೇಬಲ್ಗಳಿಂದ ತಯಾರು ಮಾಡಿದಂಥ ಈ ಹೆಣ್ಮಗಳ ಒಂದು ಚಿತ್ರಣ ನೋಡ್ರಿ, ಎಷ್ಟು ವಿಶೇಷ ಐತಿ. ಬದನೆಕಾಯಿ, ಗಾಜ್ರಿ, ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಬೆಂಡೆಕಾಯಿ ಮತ್ತು ಅದೇ ಥರನೇ ಮೂಲಂಗಿ, ಟಮಾಟೆ ಹಣ್ಣು, ಪ್ರತಿಯೊಂದು ತರಕಾರಿಗಳನ್ನ ಬಳಸಿ ಆರ್ಥಿಕ ಹಾಗೂ ಒಂದು ಈ ಕೃಷಿಯ ಉತ್ಪನ್ನಗಳನ್ನು ಭಾಳ ಉತ್ತೇಜನಗೊಳಿಸೋದ್ರಿಂದ ಆ ಒಂದು ಇದನ್ನು ಮಾಡ್ಯಾರ, ಮನುಷ್ಯನ ಒಬ್ಬ ಹೆಣ್ಮಗಳ ಚಿತ್ರಣವನ್ನು ಮಾಡ್ಯಾರ. ಅದೇ ಥರನಾಗಿ ಈ ಒಂದು ಹಣ್ಣುಗಳಲ್ಲಿ ವಿಶೇಷವಾಗಿ ಸೈನಿಕ, ಕುದುರೆ, ಹಿಂಗೆ ದೊಡ್ಡ ದೊಡ್ಡ ಒಂದು ವ್ಯಕ್ತಿಗಳ, ಮಹತ್ವದ ವ್ಯಕ್ತಿಗಳ ಒಂದು ಚಿತ್ರಣಗಳನ್ನು ಮತ್ತು ರಾಕೆಟ್ ಆಗಲಿ, ಇಂಥ ಭಾಳ ವಿಶೇಷವಾಗಿರುವಂಥ ಎಲ್ಲ ಚಿತ್ರಗಳನ್ನು ಈ ಒಂದು ಹಣ್ಣಿನಲ್ಲಿ ಕೆತ್ತಿ ಬಹಳ ಅಪರೂಪವಾದಂಥ, ಬಹಳ ಚಂದವಾಗಿ ಸ್ವಚ್ಛಂದವಾಗಿ ಕಾಣೋ ಥರ ಮಾಡಿ ಈ ಒಂದು ಕೃಷಿ ಮೇಳದಲ್ಲಿ ಎಲ್ಲರಿಗೂ ಬಹಳ ಆಶ್ಚರ್ಯಕರ ರೀತಿಯಿಂದ ಈ ಒಂದು ಹಣ್ಣಿನಲ್ಲಿ ಕೆತ್ತನೆ ಮಾಡಿದಂಥ ಎಲ್ಲ ಮಹಾನ್ ವ್ಯಕ್ತಿಗಳ ಚಿತ್ರಣ ಬಹಳ ವಿಶೇಷವಾಗಿದ್ದಾವ್ರಿ. ರೈತರಾಗಲಿ, ಬುದ್ಧರಾಗಲಿ, ಹನುಮಾನ್ ಆಗಲಿ, ಹೂವು ಫ್ಲವರ್ ಆಗಲಿ, ವಿಘ್ನೇಶ್ವರ ಆಗಲಿ, ಹಿಂಗೆ ಮತ್ತು Sangolli Rayana, ಸರಸ್ವತಿ ದೇವಿ, ಹಿಂಗೆ ಬಹಳ ವಿಶೇಷ ವಿಶೇಷ ರೀತಿಯಿಂದ ಎಲ್ಲ ಮಹಾನ್ ವ್ಯಕ್ತಿಗಳ ಚಿತ್ರಣಗಳನ್ನು ಕೆತ್ತಿ ಈ ಒಂದು ಕೃಷಿ ಮೇಳಕ್ಕೆ ಬಹಳ ರೀತಿಯಿಂದ ಅಲ್ಲಿ ಇಟ್ಟು ಬಂದಂಥ ಎಲ್ಲ ಕೃಷಿ ಮೇಳವನ್ನು ನೋಡಬಂಥ ಎಲ್ಲರೂ ಬೆರಗಾಗಿ ಬಹಳ ವಿಶೇಷ ರೀತಿಯಿಂದ ಈ ಮೆರಗನ್ನು ಈ ಕೃಷಿ ಮೇಳಕ್ಕೆ ವಿಶೇಷ ರೀತಿಯ ಮೆರಗನ್ನು ಕೊಡುವಂಥ ಒಂದು ಕೆಲಸ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಮೂರ್ತಿಗಳನ್ನು ಎಷ್ಟು ಅದ್ಭುತವಾಗಿ ಕೆತ್ತ್ಯಾರ ನೋಡ್ರಿ. ಈ ಕಲಾವಿದರಿಗೆ ಒಂದು ಹ್ಯಾಂಡ್ಸ್ ಆಫ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಹಣ್ಣಿನಲ್ಲಿ ಸೂಕ್ಷ್ಮವಾಗಿ ಈ ಒಂದು ಕೆತ್ತನೆ ಮಾಡ್ಬೇಕಂತಂದ್ರೆ ಬಹಳ ಸಮಯ ತಿಂತೈತ್ರಿ, ಭಾಳ ಟೈಮ್ ತಿಂತದ. ಮತ್ತು ಅಷ್ಟೇ ಒಂದು ಮನಸ್ಸಿನಲ್ಲಿ ಮನುಷ್ಯನಿಗೆ ಏಕಚಿತ್ತತೆ ಬೇಕು. ಇಂಥ ಒಂದು ಕಲಾಕೃತಿಗಳನ್ನ ಮಾಡಬೇಕಾತಂದ್ರೆ ಮನುಷ್ಯನಿಗೆ ಏಕಚಿತ್ತತೆ ಬೇಕು, ಶಾಂತಿ ಸಮಾಧಾನ ಬೇಕು. ಆ ಒಂದು ಎಲ್ಲವುಗಳನ್ನು ಆ ಒಂದು ತೆಗಿಬೇಕಾತಂದ್ರೆ ಬಹಳ ವಿಶೇಷ ರೀತಿಯಿಂದ ಎಲ್ಲ ಶಾಂತಿ ಸಮಾಧಾನದಿಂದ ಈ ಒಂದು ಮೂರ್ತಿಗಳನ್ನು, ಈ ಒಂದು ಕಲಾಕೃತಿಗಳನ್ನು ಆ ಹಣ್ಣಿನಲ್ಲಿ ಕೆತ್ತಿ ಪ್ರದರ್ಶನಕ್ಕೆ ಇಟ್ಟಾರಲ್ಲ, ಇದು ಬಹಳ ವಿಶೇಷ ರೀತಿಯಿಂದ ಪ್ರದರ್ಶನ ಅಂತ ಹೇಳ್ಬೋದು. ಮತ್ತು ಕಲ್ಲಂಗಡಿ ಹಣ್ಣಿನಲ್ಲಿ, ಕುಂಬಳಕಾಯಿಯಲ್ಲಿ, ಹಿಂಗೆ ಎಲ್ಲ ಒಂದು ವೆಜಿಟೇಬಲ್ ಹಣ್ಣುಗಳಿಂದ ತಯಾರು ಮಾಡಿದಂಥ ಈ ಒಂದು ವಿಶೇಷವಾದಂಥದ್ದು ಅದಾವೆ ನೋಡ್ರಿ. ಇವೆಲ್ಲ ನೋಡ್ಕೊಂಡಿವಲ್ಲ ಸ್ನೇಹಿತರೆ, ನೋಡ್ರಿ. ಇವನ್ನು ನೋಡಿದ ನಂತರ ಮುಂದೆ ಒಂದಿಷ್ಟು ಏನದಪ್ಪ ಅಂತಂದ್ರೆ ಬಹಳ ವಿಶೇಷ ರೀತಿಯಿಂದ ಮತ್ತಷ್ಟು ಅದಾವೆ. ಅವನ್ನ ಇನ್ನೊಂದು ಭಾಗದೊಳಗೆ ನಾನು ತೋರಿಸ್ತೀನಿ. ಈಗ ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.